ರಾಜು, TM Chandrappa, ಜಿಲ್ಲಾ ರೈತ ಸಂಘದ ಅಧ್ಯಕ್ಷರಾದಂಥ ರಾಘವೇಂದ್ರ, ಹನುಮಂತಪ್ಪ, ಕಾರ್ಯದರ್ಶಿಗಳಾದಂಥ ರವಿ, ಶಿವಮೊಗ್ಗ ತಾಲೂಕು ಉಪಾಧ್ಯಕ್ಷರಾದಂಥ ಮಂಜಪ್ಪ ಇದ್ದಾರೆ. ಹೋಗೋಣ.
ಭದ್ರಾ ಅಣೆಕಟ್ಟೆಯಿಂದ ಚಿಕ್ಕಮಗಳೂರು ಮತ್ತು ಚಿತ್ರದುರ್ಗ ಜಿಲ್ಲೆಯ ಹಳ್ಳಿಗಳಿಗೆ ಕುಡಿಯುವ ನೀರು ಕೊಡಲು ನಮ್ಮ ರೈತ ಸಂಘದ ವಿರೋಧವಿಲ್ಲ. ಆದರೆ ಭದ್ರಾ ಬಲದಂಡೆಯಿಂದ ನೀರು ಕೊಡಲು ವಿರೋಧ ಹಾಗೂ ಹಾಲಿ ಸೀಳಿರುವ ಬಲದಂಡೆಯನ್ನು ತಕ್ಷಣ ಗೋಡೆ ನಿರ್ಮಿಸಿ ಅಚ್ಚುಕಟ್ಟು ಪ್ರದೇಶಗಳಿಗೆ ನೀರು ಕೊಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ ಎಚ್.ಆರ್. ಬಸವರಾಜಪ್ಪ ಆಗ್ರಹಿಸಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾಲೆಯಿಂದ ನೀರು ಕೊಡುವ ಬದಲು ನದಿಯಿಂದ ನೀರು ಕೊಡಬೇಕು ಎಂಬುದು ನಮ್ಮ ಒತ್ತಾಯ. ತಕ್ಷಣದಿಂದ ಸೀಳಿರುವ ಬಲದಂಡೆಯನ್ನು ಉನ್ನತ ಮಟ್ಟದ ತಾಂತ್ರಿಕ ಸಮಿತಿಯಿಂದ ವರದಿ ಪಡೆದು ಅಲ್ಲಿ ಜೂನ್ 15ರ ಒಳಗೆ ಗೋಡೆಯನ್ನು ನಿರ್ಮಿಸಿ ಅಚ್ಚುಕಟ್ಟು ಪ್ರದೇಶದಲ್ಲಿ ಬೆಳೆ ಬೆಳೆಯಲು ನೀರು ಹರಿಸಬೇಕು ಮತ್ತು ಭದ್ರಾ ಎಡದಂಡೆಗೆ ಹೊಸ ಗೇಟ್ಗಳನ್ನು ಸಹ ತಕ್ಷಣವೇ ಅಳವಡಿಸಿ ಎಡದಂಡೆಗೂ ಸಹ ನೀರು ಸರಿಪಡಿಸಬೇಕೆಂದು ಹೇಳಿದರು. ಇನ್ನು ಈ ವರ್ಷ ಭದ್ರಾ ಅಣೆಕಟ್ಟೆಯಲ್ಲಿ ಇವತ್ತಿಗೆ 157 ಅಡಿ ನೀರು ಇದ್ದು 40 TMC ನೀರು ಸಂಗ್ರಹವಾಗಿದ್ದು ಅಣೆಕಟ್ಟಿಗೆ ಒಳಹರಿವು ಹೆಚ್ಚಾಗಿದ್ದು ಶೀಘ್ರದಲ್ಲಿ ಅಣೆಕಟ್ಟು ತುಂಬುವ ಆಶಾಭಾವನೆ ಇದೆ. ಪ್ರತಿ ವರ್ಷ ಅಚ್ಚುಕಟ್ಟು ಪ್ರದೇಶದಲ್ಲಿ ಬೆಳೆ ಬೆಳೆಯಲು ಅಣೆಕಟ್ಟು ತುಂಬಿದಾಗ ಜುಲೈ 15ರಿಂದಲೇ ನೀರು ಬಿಟ್ಟಿರುವ ಉದಾಹರಣೆ ಇದೆ. ಈ ವರ್ಷವೂ ಸಹ ಅಣೆಕಟ್ಟು ತುಂಬಿರೋದ್ರಿಂದ ಜುಲೈ 15ರಿಂದಲೇ ನೀರು ಬಿಡಬೇಕೆಂದು ಆಗ್ರಹಿಸಿದರು.
ಅಣೆಕಟ್ಟಿನ ಬಲದಂಡೆಯಿಂದ ಚಿತ್ರದುರ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಯ 1236 ಹಳ್ಳಿಗಳಿಗೆ ಜಲ್ ಜೀವನ್ ಮಿಷನ್ ಅಡಿ ಕುಡಿಯೋ ನೀರು ಕೊಡಬೇಕು ಅಂತ ಹೇಳಿ ಸರ್ಕಾರ ತೀರ್ಮಾನ ಮಾಡಿದೆ. ಮೊದಲನೇದಾಗಿ ಕುಡಿಯೋ ನೀರು ಕೊಡಲಿಕ್ಕೆ ನಮ್ಮ ರೈತ ಸಂಘದ ವಿರೋಧ ಇಲ್ಲ. ದಿನ 30 ಕ್ಯೂಸೆಕ್ಸ್ನಂತೆ ಒಂದು ವರ್ಷಕ್ಕೆ 1 TMC ನೀರನ್ನು ಕೊಡೋದು ಅಂತೇಳಿ ತೀರ್ಮಾನ ಆಗಿದೆ. ಈಗಾಗಲೇ ಬಲದಂಡೆಯ ಉದ್ದಕ್ಕೂ ಇರ್ತಕ್ಕಂಥ ಪಟ್ಟಣಗಳಿಗೆ, ಹಳ್ಳಿಗಳಿಗೆ ನೀರು ಕೊಡ್ತಾ ಇದ್ದಾರೆ. ನಾವು ಅದಕ್ಕೂ ಏನು ತಕರಾರೇನು ಮಾಡಿಲ್ಲ. ಆದರೆ ಇಲ್ಲಿ ನದಿ ಮಟ್ಟ ಏನಿದೆ ಕೆಳಗಡೆ, ನದಿ ಮಟ್ಟದಿಂದ ಬಲದಂಡೆ 100 ಅಡಿ ಎತ್ತರದಲ್ಲಿದೆ. 100 ಅಡಿ ಎತ್ತರದಲ್ಲಿರ್ತಕ್ಕಂಥ ಬಲದಂಡೆಯಿಂದ ಆ ಬಲದಂಡೆಯನ್ನು ಒಡೆದು ಸೀಳಿ ಅಲ್ಲಿಂದ ನೀರು ಕೊಡ್ತಕ್ಕಂಥದ್ದಕ್ಕೆ ನಮ್ಮ ವಿರೋಧ ಇದೆ. ಇಲ್ಲಿ ತನಕ ಯಾವುದೇ ಕುಡಿಯೋ ನೀರಿನ ಯೋಜನೆಗಳು ನದಿ ಪಾತ್ರದಿಂದ ನೀರು ತಗೊಂಡು ಇವತ್ತು ನೀರು ಕೊಡ್ತಕ್ಕಂಥ ಕೆಲಸ ಎಲ್ಲ ಕಡೆನೂ ಆಗಿದೆ. ಆದ್ದರಿಂದ ಇಲ್ಲೂ ಕೂಡ ನದಿ ಪಾತ್ರದಿಂದನೇ ಈಗ ಮಾಡ್ತಾ ಇದ್ದಾರೆ. ಆಲ್ಟರ್ನೇಟಲ್ಲಿ 9 ತಿಂಗಳು, 6 ತಿಂಗಳು, 8 ತಿಂಗಳು ಎಷ್ಟೋ ನಾವು ನಾಲದಲ್ಲಿ ಹರಿಸಿದಾಗ ಮಾತ್ರ ನೀರು ತಗೊಳ್ತಾರೆ. ಇನ್ನು ನಾಲದಲ್ಲಿ ನೀರು ಹರಿದೇ ಇದ್ದಾಗ ನದಿ ಪಾತ್ರದಿಂದಲೇ ನೀರು ತಗೊಂಡು ಕೊಡಬೇಕು ಅಂತ ಯೋಜನೆಯೂ ಕೂಡ ಆ ಪ್ರಾಜೆಕ್ಟಲ್ಲಿ ಇದೆ ಇದರಲ್ಲಿ. ಹಾಗಾಗಿ ಈಗೇನು ನದಿ ಪಾತ್ರದಿಂದ ನೀರು ಒಂದು 3 ತಿಂಗಳು 4 ತಿಂಗಳು ಕೊಡಲಿಕ್ಕೇನು ಕಾಮಗಾರಿ ಪ್ರಾರಂಭ ಮಾಡ್ತಾ ಇದ್ದಾರೆ, ನಡೀತಾ ಇದೆ. ಅಲ್ಲೇ ಸಂಪೂರ್ಣ ವರ್ಷ ಇಡೀ ಕೊಡ್ತಕ್ಕಂಥ ಕೆಪಾಸಿಟಿ ಒಳಗಡೆ ಆ ಕಾಮಗಾರಿಯನ್ನು ಪೂರ್ಣ ಮಾಡಿ ಅವರಿಗೆ ನೀರು ಕೊಡ್ತಕ್ಕಂಥದ್ದು ಆದ್ಯತೆ ಮೇಲೆ ಕೊಡಲಿ ಅಂಥೇಳಿ ನಾವು ಕೂಡ ಚಿತ್ರದುರ್ಗ ಜಿಲ್ಲೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ಜನರ ಪರವಾಗಿ ನಾವು ಕೂಡ ಒತ್ತಾಯ ಮಾಡ್ತೀವಿ. ಅವರಿಗೆ ನೀರು ಕೊಡಿ ಅಂಥೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ನಾವು ಕೂಡ ಒತ್ತಾಯ ಮಾಡ್ತೀವಿ. ನಮ್ಮದು ಇಲ್ಲಿ ಅಲ್ಲಿಂದ ನೀರು ಕೊಡಬೇಡ್ರಿ, ನಲ್ದಂಡೆಯಿಂದ ಅಂದ ತಕ್ಷಣ ನೀರು ಕೊಡಬೇಡ್ರಿ ಅಂತ ವಿರೋಧ ಮಾಡ್ತಾರೆ ದಾವಣಗೆರೆ ಜಿಲ್ಲೆಯವರು, ಶಿವಮೊಗ್ಗ ಜಿಲ್ಲೆಯವರು ಅಂತಕ್ಕಂಥ ಅಪವಾದ ನಮಗೆ ಮಾಡ್ತಾರೆ ರಾಜಕಾರಣಿಗಳು. ಯಾವ ಕಾರಣಕ್ಕೂ ಕೂಡ ನಾವು ನೀರು ಕೊಡೋಕ್ಕೆ ವಿರೋಧ ಇಲ್ಲ. 30 TMC, 30 cusecs ನೀರು ಕೊಡೋಕ್ಕೂ ವಿರೋಧ ಇಲ್ಲ. ಆದರೆ ನಾಲೆ ನದಿಯಿಂದ ಕೊಡಲಿ, ನಾಲೆಯಿಂದ ಬದಲು ನದಿಯಿಂದ ಕೊಡಲಿ ಅಂತ. ಭಾಳ ಇನ್ನೊಂದು ಮುಖ್ಯವಾಗಿ ಅಂತ ಅಂದರೆ ಅಣೆಕಟ್ಟು ತುಂಬಿದಾಗಲೆಲ್ಲನೂ ಕೂಡ ನಾವು ಜುಲೈ 15ರಿಂದ ನೀರು ಕೊಡ್ತಾ ಇದ್ದೀವಿ. ಜುಲೈ 15ಕ್ಕೆ ನಾವು ನೀರು ಬಿಡ್ಬೇಕೀಗ. ಪ್ರತಿ ವರ್ಷ ಹಿಂದಿನ ನಾವು ನೀರು ಬಿಟ್ಟಿರ್ತಕ್ಕಂಥ ಅಂಕಿಅಂಶ ತಗೊಂಡ್ರೆ ಅಣೆಕಟ್ಟು ತುಂಬಿದಾಗಲೆಲ್ಲ ಜುಲೈ 15ಕ್ಕೆ ಕೊಟ್ಟಿದ್ದೀವಿ. ಈಗಾಗಲೇ 42 ಬೆಳೆ ಬೆಳೆ ಅಚ್ಚುಕಟ್ಟಿಗೆ. ಇವತ್ತು 42 TMC ಇದೆ. ನಿನ್ನೆ 40 TMC ಇತ್ತು, ನಾನು ಇದ್ರಲ್ಲಿ 40 TMC ಅಂತ ಇವತ್ತಿನ ಲೆಕ್ಕಾಚಾರ ಪ್ರಕಾರ 42 TMC ಇದೆ ನೀರು. ಬರ್ತಕ್ಕಂಥ ವೇಗ ನೋಡಿದರೆ, ಈ ಅಣೆಕಟ್ಟಿಗೆ ಬರ್ತಕ್ಕಂಥದನ್ನು ನೀರನ್ನು ನೋಡಿದರೆ ಬಹುಶಃ ಇನ್ನೊಂದು 10-15 ದಿವಸದಲ್ಲೇ ಅಣೆಕಟ್ಟು ತುಂಬುತ್ತೆ ಅಂತ ನಮಗೆ ಒಂದು ಆಶಾಭಾವನೆ ಇದೆ. ಈಗ ಅಣೆಕಟ್ಟು ತುಂಬಿದ ಮೇಲೆ ನಾವು ನದಿಗೆ ಬಿಡಲೇಬೇಕು. ನಾವು ನದಿಗೆ ಬಿಟ್ಟು ಇದರಲ್ಲಿ ಬಲದಂಡೆಯಲ್ಲಿ ಬಿಡಲಿಲ್ಲ ಅಂತಂದರೆ ರೈತರು ರೊಚ್ಚಿಗೆ ಹೇಳ್ತಾರೆ, ಅಚ್ಚುಕಟ್ಟಿನ ರೈತರು ರೊಚ್ಚಿಗೆ ಹೇಳ್ತಾರೆ. ಆದ್ದರಿಂದ ಸರ್ಕಾರಕ್ಕೆ ಮತ್ತು ಈಗಿನ ಕಾಡಾ ಸಮಿತಿ ಅಧ್ಯಕ್ಷರಾದಂಥ ಮಧು ಬಂಗಾರಪ್ಪನವರಿಗೆ ಪತ್ರ ಹಾಕ್ತಾ ಇದ್ದೀವಿ, ನೀರಾವರಿ ಮಂತ್ರಿ ಹಾಕ್ತಾ ಇದ್ದೀವಿ, ಮಧು ಬಂಗಾರಪ್ಪನವರಿಗೆ ಪತ್ರ ಹಾಕ್ತಾ ಇದ್ದೀವಿ. ಕಾಡಾ ಅಧ್ಯಕ್ಷರ ಹತ್ರ ನಿನ್ನೆ ಸಂಪರ್ಕ ಮಾಡಿದೆ, ನಮ್ಮ ಉಸ್ತುವಾರಿ ಸಚಿವರ ಹತ್ರ ಸಂಪರ್ಕ ಮಾಡಿದೆ, ಅವ್ರು ಸಿಕ್ಕಲಿಲ್ಲ. ತತ್ಕ್ಷಣದಿಂದ ನಮಗೆ ಈಗ ಅದು ಉನ್ನತ ತಾಂತ್ರಿಕ ಮಟ್ಟದ ಸಮಿತಿ ಬಂದು ಹೋಗಿದೆ.
ಅದನ್ನು ವರದಿಯನ್ನು ಬೇಗ ಪಡೆದು ವಾರ್ ಫುಟ್ಟಲ್ಲಿ ಗೋಡೆ ನಿರ್ಮಾಣ ಮಾಡಬೇಕು. ಮೊದಲು ಗೋಡೆ ನಿರ್ಮಾಣ ಮಾಡಿ ಜುಲೈ 15ಕ್ಕೆ ನೀರು ಕೊಡ್ತಕ್ಕಂಥ ಅಚ್ಚುಕಟ್ಟು ಪ್ರದೇಶ ರೈತರಿಗೆ ನೀರು ಕೊಡಲೇಬೇಕು ಅಂತಕ್ಕಂಥ ಒತ್ತಾಯನ ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೀವಿ. ತಡ ಆದಷ್ಟು ಕೂಡ ಬೆಳೆ ಇಳುವರಿ ಮೇಲೆ ಪರಿಣಾಮ ಆಗುತ್ತೆ. ನೀರು ಇಲ್ಲದೆ ಹೋದರೆ ಅನಿವಾರ್ಯವಾಗಿ ತಡವಾಗಿ ಕೊಡ್ತೀವಿ, ನಮ್ದು ಅದೇನು ಅಭ್ಯಂತರ ಇಲ್ಲ. ಅಣೆಕಟ್ಟೆ ನೀರು ಇಟ್ಕೊಂಡು ಯಾಕೆ ಸುಮ್ಮನೆ ಸುಮ್ಮನೆ ತಡವಾಗಿ ಕೊಡಬೇಕು? ಆಮೇಲೆ ಇನ್ನೊಂದು ಕಡೆ ಅದು ಇನ್ನೂ ಮುಂಚಿತವಾಗಿ ಪ್ರಾರಂಭ ಮಾಡ್ಬೋದಾಗಿತ್ತು. ಬೇಸಿಗೆಯಲ್ಲಿ ಎಡದಂಡೆ ಗೇಟನ್ನು ಅಳವಡಿಕೆ ಮಾಡ್ತಕ್ಕಂಥದ್ದು, ಹೊಸ ಗೇಟ್ ಅಳವಡಿಕೆ ಮಾಡ್ತಕ್ಕಂಥದ್ದು, ಅದನ್ನು ಕೂಡ ತಡವಾಗಿ ಅಳವಡಿಕೆ ಮಾಡಕ್ಕೆ ಇದನ್ನು ಮಾಡಿಬಿಟ್ಟು ಈಗ 2 ತಿಂಗಳು ನೀರು ಕೊಡಲ್ಲ, ತಡವಾಗಿ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ ಇವರು. ಆಗ ನೀರು ಬಿಡೋವಂಥ ಸಂದರ್ಭದಲ್ಲಿ ಎಡದಂಡೆನೂ ಬಿಚ್ಚಾಕೊಂಡು ನೀರು ಕೊಡ್ದಂಗೆ ಬಲದಂಡೆನೂ ಒಡ್ಕೊಂಡು ಇವರು ಈ ರೀತಿ ಈ ತುರ್ತು ಸಂದರ್ಭದಲ್ಲಿ ಇವರು ಬೆಂಕಿ ಬಿದ್ದಾಗ ಬಾವಿ ತೋಡೋದು ಅಂತ ಹೇಳ್ತಾರಲ್ಲ, ಆ ರೀತಿ ಕೆಲಸ ಮಾಡ್ಕೊಂಡು ಕುತ್ಕೊಂಡಿದಾರಲ್ಲ ಇವರು ಇಲಾಖೆಯವರು, ಇವರು ಇಂಜಿನಿಯರ್ಗಳು, ಇವರು ನಾವು ಏನಂತ ಕರಿಬೇಕೋ ನಮಗಂತೂ ಗೊತ್ತಿಲ್ಲ. ಇವರು ಇಂಜಿನಿಯರ್ಗಳು ದಡ್ರು, ರೈತರಿಗೆ ಗೊತ್ತಾಗುತ್ತೆ ನೀರು ಬಿಡೋದು ಇಷ್ಟು ದಿವಸ ಇದೆ, ಇದಕ್ಕೆ ಇದಕ್ಕಿಂತ ಮುಂಚಿತವಾಗಿ ನಾವು ಪ್ರಾರಂಭ ಮಾಡಬೇಕು ಅಂತ ಹೇಳಿ ವರ್ಷಾನುಗಟ್ಲೆಯಿಂದ ಕೆಲಸ ಆಗ್ತಾ ಇದೆ. ಆದ್ರಿಂದ ಇವತ್ತು ನಾವು ಅಲ್ಲಿ ಬಲದಂಡೆಯಲ್ಲಿ ಮಣ್ಣು ಕೂಡ ವೀಕ್ ಇದೆ, ಭಾಳ ವೀಕ್ ಇದೆ. ವೀಕ್ ಇರೋ ಜಾಗದಾಗೆ ತೆಗೆದಿದ್ದಾರೆ. ಅಷ್ಟು ಎತ್ತರದಿಂದ ನೀರು ಬಿಡ್ತಕ್ಕಂಥದ್ದನ್ನು ಬಲದಂಡೆಯಲ್ಲಿ ಬಿಟ್ಟಿಲ್ವಾ ಅಂತಂದ್ರೆ ಮುಂದೆ ಬಿಟ್ಟಿದ್ದಾರೆ, ಎಲ್ಲೆಲ್ಲೋ ಬಿಟ್ಟಿದ್ದಾರೆ, ಬೇರೆ ಬೇರೆ ಮುಂದೆ ನಾಲೆಯಲ್ಲಿ ಅಪಾಯ ಇಲ್ಲದೆ ಇರೋವಂಥ ಸ್ಥಳದಲ್ಲಿ. ಇದು ಅಪಾಯ ಇರೋವಂಥ ಇದು ಮುಂದೆ ನಾಲೆ ಕುಸ್ತೋಗುವಂಥ ಏನೂ ಇಲ್ಲದೇನೆ ಹಿಂದೊಂದು ಸಾರಿ ನಾಲೆ ಕುಸ್ತೋಗಿತ್ತು. ನಾಲೆ ಕುಸ್ತೋಗಿ ಸುಮಾರು ತಿಂಗಳುಗಟ್ಟಲೆ ನೀರು ಬಿಟ್ಟಿಲ್ಲ, ಬೆಳೆ ಎಲ್ಲ ಒಣಗ್ತಾ ಇದ್ವು. ನಾವು ಒಂದು ತಿಂಗಳುಗಟ್ಟಲೆ ಅಲ್ಲೇ ಧರಣಿ ಮಾಡಿದ್ವಿ ನಾವು ಭದ್ರಾ ಬಲದಂಡೆ ಮೇಲೇ, ಅದೇ ಆಜುಬಾಜಿನಲ್ಲಿ. ಆದ್ದರಿಂದ ನಾವು ಸರ್ಕಾರಕ್ಕೆ ಮತ್ತು ಒತ್ತಾಯ ಮಾಡ್ತಾ ಇದ್ದೀವಿ, ತತ್ಕ್ಷಣ ಎಡದಂಡೆ ಗೇಟ್ನು ಕೂಡ ಅಳವಡಿಸ್ಬೇಕು ಹೊಸದಾಗಿ, ಬಲದಂಡೆ ವಾಲು ಕೂಡ ಮಾಡಬೇಕು. ತಾಂತ್ರಿಕ ತಜ್ಞರ ಸಮಿತಿ ಇನ್ನೂ ಮೊನ್ನೆ ಸಹ ಬಂದು ಹೋಗಿದೆ. ನಾನು ಇವತ್ತು ಕೂಡ ಸಂಪರ್ಕ ಮಾಡಿದೆ ಅಧಿಕಾರಿಗಳಿಗೆ, ಇನ್ನೂ ವರದಿ ಕೊಟ್ಟಿಲ್ಲ ಅಂತ ಹೇಳಿದರು. ಕಾಡಾ ಅಧ್ಯಕ್ಷರಿಗೂ ವರದಿ ಕೊಟ್ಟಿಲ್ಲ ಅಂತ ಹೇಳಿದರು. ಇಲ್ಲೇನಾಗಿದೆ ಅಂದರೆ ಇದನ್ನು ಅನುಷ್ಠಾನ ಮಾಡೋರು ಪಂಚಾಯತ್ ರಾಜ್ ಇಲಾಖೆಯವರು ಅಂತ ಹೇಳ್ತಾರೆ. ನೀರಾವರಿ ಇಲಾಖೆ ನಮಗೆ ಗೊತ್ತೇ ಇಲ್ಲ, ಇದು ಆ ರೀತಿ ಮಂಜೂರಾಗಿದೆ ಅಂತಾರೆ. ಪಂಚಾಯತ್ ರಾಜ್ ಇಲಾಖೆಯವರು ಅದನ್ನು ನಿರ್ಮಾಣ ಮಾಡೋರಾದರೆ ಪಂಚಾಯತ್ ರಾಜ್ ಇಲಾಖೆಯವ್ರಿಗೂ ಕೂಡ ಮಂದಟ್ಟು ಮಾಡಬೇಕು, ನಾವು ನೀರು ಬಿಡೋದಿದೆ, ಆದ್ದರಿಂದ ನೀವು ಬೇಗ, ನಾವು ಏನು ಒಡೆದೇ ಹೋಗಿದ್ರೆ ನಾವು ಕೆಲಸ ಮಾಡೋಕ್ಕೆ ಬಿಡ್ತಿರಲಿಲ್ಲ, ಸುಮ್ಮನತ್ಲಾಗೆ ನೀರು ಬಿಟ್ಕೊಂತೀವಿ ಆಮೇಲೆ ಮಾಡ್ಕೊಂತಾರೆ, ಅದೇನೋ ಮುಂದಿಂದು ಅಂತಿದ್ವಿ. ಈ ನೀರು ಬಿಡೋಕ್ಕಾಗದೇ ಇದ್ದಂಗೆ ಹೊಡೆದಾಗ ಕೂತ್ಕೊಂಡ್ಬಿಟ್ಟಿದ್ದಾರೆ ನಾಲನ. ಅದರಿಂದ ತಕ್ಷಣ ಅದನ್ನು ವಾಲ್ ಕಟ್ಟಿ ಬಂದೋಬಸ್ತಾಗಿ ತಾಂತ್ರಿಕ ಸಮಿತಿ ಏನಿದೆ ಆ ಪ್ರಕಾರ ವಾಲ್ ಕಟ್ಟಿ ಅದನ್ನು ತಕ್ಷಣದಿಂದ ನೀರು ಕೊಡಬೇಕು. ಎರಡೂ ಅಚ್ಚುಕಟ್ಟಿಗೆ, ಎರಡೂ ಎಡದಂಡೆ ಮತ್ತು ಭದ್ರಾ ಬಲದಂಡೆ ಇರ್ತಕ್ಕಂಥ ಎರಡು ಅಚ್ಚುಕಟ್ಟಿಗೆ ಹೆಚ್ಚು ಕಮ್ಮಿ 1.5 ಲಕ್ಷ ಎಕರೆಯಲ್ಲಿ ಭತ್ತ ಬೆಳಿತೀವಿ. ಭದ್ರಾ ಬಲದಂಡೆ ಎರಡು ಸೇರಿ 1.5 ಲಕ್ಷ ಎಕರೆಯಲ್ಲಿ ಭತ್ತ ಬೆಳೀತಾ ಇದ್ದೀವಿ. 1.5 ಲಕ್ಷ ಎಕರೆ ಇವತ್ತು ಭತ್ತ ಬೆಳೆಯೋಕ್ಕೆ ಸಾಧ್ಯ ಆಗದೆ ಹೋದರೆ ರೈತರ ಎಷ್ಟು ಆರ್ಥಿಕವಾಗಿ ಪೆಟ್ಟು ಬೀಳುತ್ತೆ, ರೈತರಿಗೆ ಎಷ್ಟು ತೊಂದರೆ ಆಗುತ್ತೆ, ಆಹಾರ ಉತ್ಪಾದನೆ ಎಷ್ಟು ಕಡಿಮೆ ಆಗುತ್ತೆ, ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು ಸರ್ಕಾರ ಮತ್ತು ಅಧಿಕಾರಿಗಳು ಅಂತ ಹೇಳಿ ತಮ್ಮ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. 15ನೇ ತಾರೀಕು ಅವ್ರು ಏನಾದ್ರು ನೀರು ಬಿಡದೆ ಹೋದರೆ ಇಡೀ ಅಚ್ಚುಕಟ್ಟು ಪ್ರದೇಶದಲ್ಲಿ ಚಳವಳಿ ನಡೀತದೆ, ಭಾಳ ಗಂಭೀರವಾಗಿ ಚಳವಳಿ ನಡೆಯುತ್ತೆ. ಮುಂದಾಗ್ತಕ್ಕಂಥ ಏನಾದ್ರು ಅನಾಹುತಗಳಿಗೆ ಅವರೇ ಸರ್ಕಾರನೇ ಹೊಣೆಗಾರರಾಗಬೇಕಾಗತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ತಮ್ಮ ಮೂಲಕ ಕೊಡ್ತಾ ಇದ್ದೀವಿ.